ಇದೆಲ್ಲ ಗುಜರಿ ಕೆಲಸ ರೀ, ಇದೆಲ್ಲ ಗುಜರಿ ಕೆಲಸ ಇದು.
ಓ, ಸರ್ಕಾರಿ ಅಧಿಕಾರಿಗಳು ಸರ್ಕಾರಿ ಅಧಿಕಾರಿಗಳು ಗುಜಡಿ ತಾನೆ ಕೊಡಿ, ನಿಮ್ಮ ಹತ್ರ ಇರೋದು.
ಪಕ್ಕ ಐತೇನ್ರಿ ಇವ್ರದ್ದು? ಮಾಡ್ಸಿದ್ದೀನಿ, ರೆಕಾರ್ಡ್ ಐತೆ. ಅದನ್ನ ಏನ್ ಕೊಡೋದು? ಪೊಲೀಸ್ ಸ್ಟೇಷನ್ ಆಗೈತೆ, ಎತ್ಕೊಂಡೋಗು.
ಇದು ನಮ್ಮ ತಾತನ ಕಾಲದಿಂದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ತೊಂಬತ್ತೆಂಟು ತೊಂಬತ್ತೊಂಬತ್ತರಿಂದ ಕಾನೇಶುಬಾರಿ ನಂಬರ್ ಇದೆ.
ಏನೈತೆ? ನಾನು ಎತ್ಕೊಂಬತ್ತೀನಿ, ನಿನ್ನಿಂದ ಏನಾಗ್ತದೆ? ನಿನ್ನ ಹತ್ರ ಏನೈತೆ? ನಿನ್ನ ಹತ್ರ ಎಲ್ಲ ಅಳಬರ್ ಮಡಗಿದ್ ಬಾಯಾಗ ಹಾಕೊಂಡು ಇವಾಗ ಕಂಡೋರ್ ಹೊಡಿ ಬರ್ತಾವ್ರಿ ಇವ್ರು ರೀ. ಕಂಡೋರ್ ಹೊಡ್ದು ಎಲ್ಲ ತಿಂದು ಮೀಸ್ಕೊಂಡು ತಿರ್ಗೋದು ಮೀಸೆನ. ಏಯ್ ಏಯ್,
ನಾನು ಹೇಳ್ತಾ ಇದ್ದೀನಿ ಅವ್ರಿಗೆ, ಸರ್ವೆ ಮಾಡಿ ನೀವು ಹಾಕ್ಕೊಳ್ಳಿ, ದೌರ್ಜನ್ಯ ಬೇಡ. ಇನ್ನೂ ಪಾಯ ಕಟ್ಟಿರಲಿಲ್ಲ, ಏನೂ ಮಾಡಿರಲಿಲ್ಲ. ಜೆ ಸಿ ಬಿ ತಗೊಂಡು ಕೆಲಸ ಮಾಡ್ತಾರೆ. ನಾನು ಬಂದು ಹೇಳಿ ನೀವು ಬೇಡ
ಇದೆಲ್ಲ ಬೇಡ. ಈ ದೌರ್ಜನ್ಯ ಯಾರ್ ದೌರ್ಜನ್ಯ?
ಯಾರು ಮಾಡಿದ್ರೆ ದೌರ್ಜನ್ಯ? ಪೊಲೀಸ್ ಪೊಲೀಸ್
ಯಾರು ನಮ್ ಕ ನಮ್ಮನ್ ತಗೊಂಡು ನೀನ್ ದೌರ್ಜನ್ಯ ಮಾಡ್ತಾ ಇದ್ಯಾ?
ಯಾರು
ಏಯ್ ಮಾಡು ದೌರ್ಜನ್ಯ ನಿಂದು. ನಮ್ಮ ಹಳೆ ಆಸ್ತಿಗೆ ಬಂದಿದ್ ಯಾವ್ದೋ ಗುಜ್ರಿ ಹಿಡ್ಕೊಬಿಟ್ಟು ನೀನು ಕೆಲ್ಸ ಬರ್ದಿದ್ನ ಈ ಬಾಳ್ ಬಾಳ್ತಾ ಇದ್ಯಾ?
ಅಂದ ಏಕಾಏಕಿ ನೋಡಿ ಇವತ್ತು ಈ ಮಟ್ಟಕ್ಕೆ ಕಾಂಪೌಂಡ್ ಹಾಕಿದ್ದಾರೆ. ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಎ ಡಿ ಎಲ್ ಆರ್ ಕಡೆಯಿಂದ ಲೆಟರ್ ಕೊಡ್ಸಿದ್ದೀವಿ. ಆಯಿತು ಅಂತೇಳಿ ಹೋಗ್ಬಿಟ್ಟು ಇವ್ರ ಮಗನೇ ಬಂದ ಚೇರ್ಮನು ಜೆ ಸಿ ಬಿ ತಗೊಂಡ್ರೆ ಯಾವನೇನು ಕೇಳೋದು ಮಾಡು ಅಂತೇಳಿ ಅವರು ಬರಬೇಕು ಸರ್.
ಬರ್ತಾರೆ ಪಾಪ, ಅವ್ರ ಮಗನ ಅಲ್ಲಿದ್ದಾರಂತಲ್ಲ ಸ್ಟೇಷನ್ ಹತ್ರನೇ. ಏನ್ ಮಾಡ್ತೀರಾ?
ಅಲ್ಲ ಸರ್, ನಿಲ್ಲಿಸ್ಬೇಕು ಅಂತ ಅಷ್ಟೇ ಕೇಳ್ತಾ ಇದ್ದೀನಿ.
ಸ್ಟೇಷನ್ ಬನ್ನಿ ನೀವು. ಸರ್, ರೈಟ್ ನಮ್ಗಿಲ್ಲ.
ಅಲ್ಲ ಸರ್, ನೀವು ಬಂದಾಗ ಅಲ್ಲ ನೀವು
ನಿಮ್ ಕೋರ್ಟಿಂದ ಆರ್ಡರ್ ಇದೆಯಾ? ಬೇಕಾದ್ರೆ ಮಾತಾಡೋಣ, ಸ್ಟೇಷನ್ ಬನ್ನಿ.
Bengaluru ಯಾವಾಗ ಶರವೇಗದಲ್ಲಿ ಅಭಿವೃದ್ಧಿ ಆಯ್ತೋ ಬೆಂಗಳೂರು ಸುತ್ತಮುತ್ತಲು ಇರುವಂತಹ ಇಂಚಿಂಚು ಭೂಮಿಗೂ ಕೂಡ ಚಿನ್ನದ ಬೆಲೆ ಬಂತು. ಯಾರೂ ಕೂಡ ಒಂದಡಿ ಭೂಮಿಯನ್ನು ಕೂಡ ಕಳ್ಕೊಳ್ಳೋದಿಕ್ಕೆ ಇಷ್ಟಪಡೋದಿಲ್ಲ. ಇನ್ನು ಬೆಂಗಳೂರು ಸುತ್ತಮುತ್ತಲು ಇರ್ತಕ್ಕಂತಹ, ಅಂದ್ರೆ ಬೆಂಗಳೂರಿಗೆ ಹೊಂದಿಕೊಂಡಿರುವಂತಹ ತಾಲೂಕು ಆನೇಕಲ್ ತಾಲೂಕು ಬನ್ನೇರುಘಟ್ಟ ಸುತ್ತಮುತ್ತಲು ಕೂಡ ಇದೀಗ ಭೂಮಿಯ ಬೆಲೆ ಗಗನಕ್ಕೇರಿದೆ. ಇಲ್ಲಿನ ಒಂದೊಂದು ಇಂಚು ಕೂಡ ಭೂಮಿಯು ಅಮೂಲ್ಯವಾದದ್ದು. ಈ ಒಂದು ಭೂಮಿಗಳನ್ನ ಬಡವರು ಉಳಿಸ್ಕೊಳ್ಬೇಕು ಅಂತಂದ್ರೆ ಅರ ಸಾಹಸವನ್ನೇ ಮಾಡ್ಬೇಕಾಗತ್ತೆ. ಇಲ್ಲಿ ಉಳ್ಳವರು ಅಂದ್ರೆ ತೋಳ್ಬಲ ಇದ್ದಂಥವ್ರು, ಹಣಬಲ ಇದ್ದಂಥವ್ರು ಏನ್ ಬೇಕಾದ್ರೂ ಮಾಡಬಹುದು. ಪೊಲೀಸ್ನವರು ಇದ್ರೆಷ್ಟು ಇಲ್ದಿದ್ರೆಷ್ಟು, ಪೊಲೀಸ್ನವರ ಮುಂದೆಯೇ ನಾನ್ ಕಾಂಪೌಂಡ್ ನಿರ್ಮಾಣ ಮಾಡೋದೇನೆ, ನಿಮ್ಗೇನಾಗತ್ತೋ ನೀವು ಮಾಡ್ಕೊಳ್ಳಿ ಎನ್ನುವಂತ ದರ್ಪವನ್ನ, ಅಧಿಕಾರ ಜೊತೆಗೆ ಹಣ ಇದ್ಬಿಟ್ರೆ ಏನ್ ಬೇಕಾದ್ರೂ ಸಾಧಿಸಬಹುದು. ಯಾವ ರೀತಿ ಆದ್ರೂ ಕೂಡ ಆ ಒಂದು ಭೂಮಿಯನ್ನ, ಅಂದ್ರೆ ಸರ್ಕಾರಕ್ಕೆ ಸೇರಿರುವಂತ ಖರಾಬು ಭೂಮಿಯನ್ನ ಯಾರು ಆ ಒಂದು ಭೂಮಿಗೆ ಹೊಂದಿಕೊಂಡಿರ್ತಾರೋ ಅವರಿಗೆ ಸೇರುವಂತದ್ದು ಸಹಜವೇ ಸರಿ. ಆದ್ರೆ ಸಾಕಷ್ಟು ಭೂಮಿ ಇದ್ದಾಗ ಅದನ್ನ ಬಡವರಿಗೂ ಕೂಡ ಸರ್ಕಾರವೇ ಹಂಚಿಕೆ ಮಾಡಬಹುದು. ಆದ್ರೆ ಇಲ್ಲೊಂದು ಕಡೆ ಸರ್ಕಾರಿಯ ಖರಾಬು ಕಾನೇಶುಮಾರಿ ಭೂಮಿಯನ್ನ ಸರ್ವೆಗೂ ಮುನ್ನವೇ ಇಲ್ಲಿ ಅಧಿಕಾರದ ಜೊತೆಗೆ ಹಣಬಲ ಇರ್ತಕ್ಕಂತ ಪ್ರತಿಷ್ಠಿತ ವ್ಯಕ್ತಿಯವರು ಹೇಗೆ ವಶಪಡಿಸ್ಕೊಳ್ತಾರೆ ಮತ್ತೆ ಹೇಗೆ ಕಾಂಪೌಂಡ್ ನಿರ್ಮಾಣ ಮಾಡ್ತಾರೆ, ಇದನ್ನ ಕೇಳೋದಕ್ಕೆ ಹೋದಾಗ ಯಾವ ರೀತಿಯಾಗಿ ಆ ಇಳಿ ವಯಸ್ಸಿನಲ್ಲೂ ಕೂಡ ದರ್ಪ ಮೆರಿತಾರೆ ಅನ್ನೋದನ್ನ ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಇದೆಲ್ಲ ಗುಜರಿ ಕೆಲಸ ರೀ, ಇದೆಲ್ಲ ಗುಜರಿ ಕೆಲಸ ಇದು.
ಓ ಸರ್ಕಾರಿ ಅಧಿಕಾರಿಗಳು ಸರ್ಕಾರಿ ಅಧಿಕಾರಿಗಳು ಗುಜಡಿ
ಪಕ್ಕ ಐತೇನ್ರಿ ಇವ್ರದ್ದು? ಏನೈತೆ? ನಾನು ಎತ್ಕೊಂಬತ್ತೀನಿ. ಎಲ್ಲಿ ಗಂಟೆ ಓದ್ತೀಯ ಹೋಗು, ಸುಪ್ರೀಂ ಕೋರ್ಟ್ಗೆ ಹೋಗ್ತೀಯಾ ಹೋಗು, ನಾನು ಎತ್ಕೊಂಬತ್ತೀನಿ. ನಿನ್ನಿಂದ ಏನಾಗ್ತದೆ? ನಿನ್ನ ಹತ್ರ ಏನೈತೆ? ನಿನ್ನ ಹತ್ರ ಇದ್ಯಾವುದೋ ಖರಾಬ್ನ ಒಂದು ಅದು ನಾನು ಬಿಟ್ಟಿದ್ದಕ್ಕೆ ಇದನ್ನ ಹಾಕೊಂಡು ಕೂತಿದ್ಯಾ?
ಆಯಿತು, ಸರ್ವೆ ಮಾಡಿಸ್ಬಿಟ್ಟು ಹಾಕ್ಬೋದಲ್ಲ,
ಒಂದು ಗುಂಟೆನ ಹಾಕೊಂಡು ಕೂತಿದ್ಯಾ ಇವಾಗ? ಇದು ನಂದು ಅದು ನಂದು ಅಂತ ಬತ್ತೀಯ.
ಸರ್ವೆ ಮಾಡಿಸಿ ಹಾಕ್ಕೊಳ್ಳಿ ಸ್ವಾಮಿ, ನಾವೇನು ಬೇಡ ಅಂದ್ವಾ? ತಾನೆ ಕೊಡಿ, ನಿಮ್ಮ ಹತ್ರ ಇರೋದು.
ಮಾಡಿಸಿದ್ದೀನಿ, ರೆಕಾರ್ಡ್ ಐತೆ. ಅದನ್ನ ಏನು ಕೊಡೋದು?
ಈಗ
ಪೊಲೀಸ್ ಸ್ಟೇಷನ್ ಆಗೈತೆ, ಎತ್ಕೊಂಡೋಗು,
ಪೊಲೀಸ್ ಸ್ಟೇಷನ್ ಆಲ್ರೆಡಿ ನಾವು
ಗೌಡ್ರೆ,
ಕೊಡು, ಕೊಡೋಗು,
ಕೊಟ್ಟಿದ್ದೀವಿ.
ಈಗೆಲ್ಲ ಮೀಡಿಯಾದವರು
ಎತ್ಕೊಂಡೋಗು, ಎತ್ಕೊ. ಮೂರಡಿ ಆ ಕಡೆ ಬಂತು. ಇವರೆಲ್ಲ ಏನು ಮಾಡಿದ್ರು, ನನ್ನ ಮೇಲೆ ಅಗೇನಿಸ್ಟೇ ಮಾಡಿದ್ರು, ಇವ್ರ ತಂದೆ, ಇವರು ದೊಡ್ಡಪ್ಪನವ್ರು, ಚಿಕ್ಕಪ್ಪನವರೆಲ್ಲ. ಆಮೇಲೆ ಕಡೆ ಒಳಗೆ ಗೌರ್ಮೆಂಟ್ ಸರ್ವೆ ಯಾವಾಗ ಆಯಿತು, ಏನೋ ನೋಡೋಣ, ಅವನೇನು ಗತಿ ಇಲ್ಲ, ಒಂದಷ್ಟು ಬಿಡು ಅಂದ. ನೋಡು ಅಲ್ಲಿ, ನೋಡು ಅಲ್ಲಿ ಚಪ್ಪಲಿಗಳವೆ, ಹಿಂದ್ಲ ಕಾಲದ ಚಪ್ಪಲಿಗಳು, ಅದನ್ನು ಬಿಟ್ಟು ಆ ಕಡೆ ಹಾಕ್ಕೊಂಡಿದ್ದೀನಿ.
ಮಾತ್ರ ಐತೆ,
ಇದು ಅಷ್ಟೇ ಬಿಟ್ಟು ಹಾಕ್ಕೊಂಡಿದ್ದೀನಿ. ಏನಪ್ಪ ನೋಡಿ ಇವಾಗ ನೋಡು, ಇನ್ನು ಇನ್ನೊಂದೇನೋ ಅಂತ ತಾನೆ.
ಇನ್ನೂ ಪಾಯ ಕಟ್ಟಿರಲಿಲ್ಲ, ಏನೂ ಮಾಡಿರಲಿಲ್ಲ. ಜೆ ಸಿ ಬಿ ತೊಗೊಂಡು ಕೆಲಸ ಮಾಡ್ತಾ ಇರೋ ನಾನು ಬಂದು ಹೇಳಿದೆ ಇವ್ರಿಗೆ, ನೋಡಿ ಯಜಮಾನ್ರೆ, ನಿಮ್ಮ ಜಾಗ ಸರ್ವೆ ಮಾಡಿಸಿ ನಿಮ್ಮ ಜಾಗ ನೀವು ಹಾಕೊಳ್ಳಿ, ನೀವು ಒಂದು ಅಡಿನೂ ಬಿಡಬೇಡಿ, ಒಂದು ಇಂಚು ಬಿಡಬೇಡಿ ಅಂತ ನಾನು ಅವ್ರ ಹತ್ರ ಮನವಿ ಮಾಡಿದೆ.
ಅರೆ ರೇ, ಇದೇನಿದು, ಎಷ್ಟು ವಯಸ್ಸಾಗಿರ್ತಕ್ಕಂಥವ್ರು ಕೂಡ ಈ ರೀತಿ ಮಾತನಾಡ್ತಿದ್ದಾರೆ. ಒಮ್ಮೊಮ್ಮೆ ಚೆನ್ನಾಗೇ ಮಾತನಾಡ್ತಾರೆ, ಒಮ್ಮೊಮ್ಮೆ ದರ್ಪವನ್ನು ಕೂಡ ತೋರಿಸ್ತಾ ಇರ್ತಕ್ಕಂಥದ್ದು. ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬನ್ನೇರುಘಟ್ಟ ಗ್ರಾಮ ಪಂಚಾಯಿತಿಯ ಭೈರಪ್ಪನ ಹಳ್ಳಿಯಲ್ಲಿರ್ತಕ್ಕಂತಹ ಈ ಒಂದು ಸರ್ವೆ ನಂಬರ್ ಇಪ್ಪತ್ಮೂರು ಬಾರ್ ಮೂರು, ಈ ಒಂದು ಕಾನೇಶುಮಾರಿ ನಂಬರು ಮತ್ತು ಈ ಒಂದು ಸರ್ವೆ ನಂಬರ್ ಲಕ್ಷ್ಮಣ ಎನ್ನುವಂತಹವರು ಇದು ನಮಗೆ ಸೇರ್ಬೇಕಾಗಿರುವಂತದ್ದು. ಹತ್ತೊಂಬತ್ ನೂರ ತೊಂಬತ್ತ ಎಂಟು ಮತ್ತು ತೊಂಬತ್ತ ತೊಂಬತ್ತರಲ್ಲಿ ಕಾನೇಶುಮಾರಿ ನಂಬರ್ ಆಗಿತ್ತು. ಇದೀಗ ಇದನ್ನ ಮಹಿಮಣ್ಣ ಎನ್ನುವಂತವರು ವಶಕ್ಕೆ ತೆಗೆದುಕೊಳ್ತಿದ್ದಾರೆ. ಅಂದ್ರೆ ಈಗ ಇವರ ಕೈಗೆ ಅಧಿಕಾರವೂ ಸಿಕ್ಕಿದೆ. ಇವರ ಸುಪುತ್ರರೇ ಬನ್ನೇರುಘಟ್ಟ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಈ ಒಂದು ಅಧಿಕಾರವನ್ನ ಬಳಸ್ಕೊಂಡು ಈಗ ನಮಗೆ ಅನ್ಯಾಯವನ್ನ ಮಾಡ್ತಿದ್ದಾರೆ. ನಾವು ತಡೆಯೋದಕ್ಕೆ ಹೋದ್ರೂ ನಮ್ಮನ್ನ ಯಾವ ರೀತಿಯಾಗಿ ಗದರ್ತಾರೆ ಮತ್ತು ನಿಂದಿಸಿದ್ದೇನೆ ಕಳಿಸ್ತಾರೆ. ಯಾವುದೇ ಕಾನೂನಿಗೂ ಕೂಡ ಬೆಲೆ ಕೊಡ್ತಿಲ್ಲ. ಪೊಲೀಸ್ನವ್ರನ್ನಂತೂ ಅತ್ಯಂತ ಕೀಳಾಗಿ ನಡೆಸ್ಕೊಳ್ತಿದ್ದಾರೆ ಅಂತೇಳಿ ಲಕ್ಷ್ಮಣ್ ಈ ಘಟನೆಯ ಬಗ್ಗೆ ವಿವರಿಸ್ತಾ ಇರುವಂತದ್ದು ನೋಡೋಣ ಬನ್ನಿ.
ಈ ದೌರ್ಜನ್ಯಗಳೆಲ್ಲ ಬೇಡ ಅಂತ ಬಿಟ್ಬಿಡಿ.
ಇದೆಲ್ಲ ಬೇಡ, ಈ ದೌರ್ಜನ್ಯ ಯಾರ್ ದೌರ್ಜನ್ಯ?
ಯಾರು ಮಾಡ್ತಾರೆ ದೌರ್ಜನ್ಯನ? ಇವಾಗ ಪೊಲೀಸರು ಬಂದಿದ್ದ ಪೊಲೀಸ್
ಯಾರು ನಮ್ ಕ ನಮ್ಮನ್ ತಾವ ಒಂದು ನೀನ್ ದೌರ್ಜನ್ಯ ಮಾಡ್ತಾ ಇದೀಯಾ?
ಯಾರು ಈ ಕಾಂಪೌಂಡ್ ಹಾಕ್ತಾರೆ?
ಏಯ್ ಮಾಡೋ
ನಾನು ನೀವ
ದೌರ್ಜನ್ಯ ನಿಂದು. ನಮ್ಮ ಹಳೆ ಆಸ್ತಿಗೆ ಬಂದಿದ್ದು ಯಾವ್ದೋ ಗುಜ್ರಿ ಹಿಡ್ಕೊಬಿಟ್ಟು ನೀನು ಕೆಲ್ಸ ಬರ್ದಿದ್ನ ಈ ಬಾಳ್ ಬಾಳ್ತಾ ಇದೀಯಾ?
ನಂದ ಸರ್ವೆ ಮಾಡ ಹಾಕ್ಸ್ಕೊಳ್ಳಿ,
ಏ ಹೋಗಯ್ಯ, ಸರ್ವೆ ಮಾಡಯ್ಯ, ಬಿಡ್ತೀನಿ, ನಂದೆಲ್ಲ ಬಿಟ್ಬಿಡ್ತೀನಿ, ಸರ್ವೆ ಮಾಡಕು.
ನಿಮ್ದೆಲ್ಲ ಬೇಡ ಸ್ವಾಮಿ, ಅಲ್ಲಿ ಏನೈತೆ ಅದನ್ನ ಬಿಡಿ ಅಷ್ಟೇ.
ಆಯ್ತು ಸ್ವಾಮಿ, ನೀನ್ ಸರ್ವೆ ಸರ್ವೆ ಮಾಡಿಸು. ನನ್ಗೆ ನೋಟಿಸ್ ಕಳ್ಸಿದ್ಯಾ? ನನ್ಗೆ ನೋಟಿಸ್ ಕಳ್ಸಿದ್ಯಾ ನೀನು?
ಪೊಲೀಸ್ ಸ್ಟೇಷನ್ ಐತೆ ತಗೊಳ್ಳಿ,
ಹಾ, ನಾನು ಪೊಲೀಸ್ ಸ್ಟೇಷನ್ ನಾನು ಯಾಕೆ ಹೋಗ್ಲಿ? ಹೋಗ್ಲಿ ಪಂಚಾಯತಿಗೂ ನನ್ಗೆ ಸಂಬಂಧ ಏನು?
ಪಂಚಾಯತಿ ಕೊಟ್ಟಿರ್ಲಿಲ್ವಾ?
ರೆಕಾರ್ಡ್ ಬಂದೈತೆ, ಅದು ನನ್ಗೆ ಪ್ರಕಾರ ಮಾಡ್ಕೊಂಡು ಹೋಗ್ತೀನಿ. ನೀನು ನೋಟಿಸ್ ಕಳ್ಸಿದ್ರೆ ಹೇಳು, ನೋಟಿಸ್ ತಗೊಂಡಿದ್ಯಾ, ಸೈನ್ ಹಾಕಿದ್ಯಾ ನೋಡು.
ಆಯಿತು ಅಂತೇಳಿ ಹೋಗ್ಬಿಟ್ಟು ಇವ್ರ ಮಗನೇ ಬಂದ ಚೇರ್ಮನು, ಜೆ ಸಿ ಬಿ ತಗೊಂಡ್ರೆ ಯಾವನೇನು ಕೇಳೋದು ಮಾಡು ಅಂತೇಳಿ ಜೆ ಸಿ ಬಿ ತಗೊಂಡು ಕೆಲಸ ಮಾಡಿ ಈ ಮಟ್ಟಕ್ಕೆ ತಂದು ನಿಲ್ಸಿದ್ದಾರೆ.
ನೋಡ್ರಿ,
ಈಗ ಈ ಪ್ರಾಪರ್ಟಿ ಎಲ್ಲ ನಿಮ್ದ ಇದು?
ಇದನ್ನು ಕಟ್ತಾ ಇರೋದು ಸರ್ ನಮ್ಮದು. ಅವ್ರ ಭಾಗ ಇಲ್ಲಿ ಬಿಟ್ಟಿದ ತಕ್ಷಣ ಗ್ರಾಮ ಠಾಣೆ ಇದೆ, ಇದೆಲ್ಲ ಫುಲ್ಲು ಗ್ರಾಮ ಠಾಣ.
ಅದನ್ನ ಅದನ್ನ ಏನ್ ಏನು ಮಾಡವನೆ, ಅದನ್ನೇ ರೆಕಾರ್ಡ್ ತಗೊಂಬಂದಿರ್ತಾನೆ ಅಂದಾಜು.
ನಂಬರ್ ನಲ್ವತ್ನಾಲ್ಕು ಬಾರ್ ಮೂವತ್ತೆಂಟೆ.
ಇದು ಅದೇ ಪಟ್ಟ ಭೂಮಿನ ಹೋಗಿ ರೆಕಾರ್ಡ್ ಮಾಡ್ಸಕತ್ತದ ಸ್ವಾಮಿ? ನೀನೇ ಆಗಲಿ ನಾನೇ ಆಗಲಿ ಮಾಡ್ಸಕತ್ತದ?
ಮತ್ತು ಸ್ಕೆಚಿಂಗ್ ಮಾಡ್ಬಿಟ್ರು ಸರ್.
ಇದೆಲ್ಲ ಗುಜರಿ ಕೆಲಸ ರೀ, ಇದೆಲ್ಲ ಗುಜರಿ ಕೆಲಸ ಇದು.
ಓ, ಸರ್ಕಾರಿ ಅಧಿಕಾರಿಗಳು ಸರ್ಕಾರಿ ಅಧಿಕಾರಿಗಳು ಗುಜಡಿ.
ಪಕ್ಕ ಐತೇನ್ರಿ ಇವ್ರದ್ದು? ಏನೈತೆ? ನಾನು ಎತ್ಕೊಂಬತ್ತೀನಿ, ಎಲ್ಲಿ ಗಂಟೆ ಓದ್ತೀಯ ಹೋಗು, ಸುಪ್ರೀಂ ಕೋರ್ಟ್ಗೆ ಹೋಗ್ತೀಯಾ ಹೋಗು, ನಾನು ಎತ್ಕೊಂಬತ್ತೀನಿ. ನಿನ್ನಿಂದ ಏನಾಗ್ತದೆ? ನಿನ್ನ ಹತ್ರ ಏನೈತೆ ನಿನ್ನ ಹತ್ರ? ಇದ್ಯಾವುದೋ ಖರಾಬ್ನ ಒಂದು ಅದು ನಾನು ಬಿಟ್ಟಿದ್ದಕ್ಕೆ ಇದನ್ನ ಹಾಕೊಂಡು ಕೂತಿದ್ಯಾ?
ಆಯಿತು, ಸರ್ವೆ ಮಾಡಿಸ್ಬಿಟ್ಟು ಹಾಕ್ತಾರಲ್ಲ,
ಒಂದು ಕುಂಟೆನ ಹಾಕೊಂಡು ಕೂತಿದ್ಯಾ? ಇವಾಗ ಇದು ನಂದು ಅದು ನಂದು ಅಂತ ಬತ್ತೀಯ?
ಸರ್ವೆ ಮಾಡಿಸಿ ಹಾಕ್ಕೊಳ್ಳಿ ಸ್ವಾಮಿ, ನಾವೇನು ಬೇಡ ಅಂದ್ವಾ?
ಇನ್ನು ಇಬ್ಬರಿಗೂ ಕೂಡ ನಡೆಯುವಂತ ಆ ಮಾತಿನ ಚಕಮಕಿಗಳು. ಪೊಲೀಸ್ನವ್ರು ಬಂದಾಗ ಈ ಮಹಿಮಣ್ಣ ಏನ್ ಹೇಳಿದ್ರು ಅನ್ನೋದನ್ನ ನೀವೇ ನೋಡಿ.
ಎಲ್ಲ ಅಳಬರ್ ಮಡಗಿದ್ ಬಾಯಾಗ ಹಾಕೊಂಡು ಇವಾಗ ಕಂಡೋರ್ ಹೊಡಿಗಳು ಬರ್ತಾವ್ರಿ ಇವ್ರು ರೀ. ಕಂಡೋರ್ ಹೊಡಿ ಎಲ್ಲ ತಿಂದು ಮೀಸ್ಕೊಂಡು ತಿರ್ಗೋದು ಮೀಸೆನ
ಯಾರು ಬ ಇಲ್ಲಿ ಕೂಗಾಡ್ತಾ ಇದ್ದಾರೆ?
ಎಲ್ಲ ಆಗೋಯ್ತು. ಆ ಕಾಲದಲ್ಲಿ ನಮ್ಮ ತಾತನು ಅವ್ರ ತಾತನಿಗೆ ಅರವತ್ತು ರೂಪಾಯಿಗೆ ಎಂಟೂವರೆ ಎಕರೆ ಕೊಟ್ಟವನೆ ಆ ಕಾಲದಲ್ಲಿ, ಯಾವ ನೂರು ವರ್ಷದ ಹಿಂದೆ ಮಾತು. ಅದನ್ನೆಲ್ಲ ಇರಲಿ, ಅವ್ರ ಒಡವೆ ಆಯಿತು. ಅದನ್ನೆಲ್ಲ ಮುಗಿಸಿದ್ದೆ. ಇವಾಗ ಅಲ್ಲಿ ಖಾಲಿ ಮಾಡಿಕೊಂಡು ಇವಾಗ ಯಾವ್ದು ಸಿಗ್ತದಂತ ಹುಡ್ಕಕ್ಕೆ ಶುರು ಮಾಡವ್ರೆ, ಈ ಮಟ್ಟಕ್ಕೆ ಇಳಿದವ್ರೆ.
ನೀವು ಲೀಗಲ್ ಆಗಿ ಇದ್ದೀರ ತಾನೇ, ಸರ್ವೆ ಮಾಡೋಕೆ ಯಾಕೆ ತೊಂದರೆ ಕೊಡ್ತಾ ಇದ್ದೀರಾ?
ಹಾಂ, ನಾನು ಸರಿ ಅಲ್ಲ, ನೀನು ಬಾ ಬರಲಿ ಅವರು. ಅವ್ರು ನೋಡ್ರಿ, ಇದೆಲ್ಲ ಬಂದರೆ ಬಿಡ್ತೀನಿ ರೀ ನಾನು, ಇದೆಲ್ಲ ಬಂದ್ಬಿಡ್ಲಿ, ಇದೇ ಮಾತು ಬಿಡ ಬಿಡ ಬಿಡ್ತೀನಿ ನಾನು.
ಅಂತ ಅಲ್ಲಿವರೆಗೂ ಕಾಯ್ಬೋದಲ್ಲ, ಎರಡು ದಿನದಲ್ಲಿ ಏನಾಗ್ಬಿಡುತ್ತೆ?
ಪಾಪ ಪಾಪ ಬಲೆ ಕಷ್ಟ ಬಿಟ್ಟು ಮಾಡವ್ರೆ, ಇದೆಲ್ಲ ಬಂದ್ರೂ ಬಿಟ್ಬಿಡ್ತೀನಿ.
ಇನ್ನು ಹನ್ನೆರಡನೇ ತಾರೀಕು ಅಂದ್ರೆ ಇದೇ ತಿಂಗಳ ಹನ್ನೆರಡರಂದು ಸರ್ವೆ ಇದೆ, ಅಲ್ಲಿವರೆಗೂ ಆದ್ರೂ ನಿಲ್ಸಿ ಅಂತಂದ್ರೆ ನಿನ್ನ ಹತ್ರ ಯಾವ್ದಾದ್ರು ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ಇದ್ರೆ ತಗೊಂಡ್ ಬಾ ಹೋಗು ಅಂತ ಹೇಳ್ತಾರೆ. ಪೊಲೀಸ್ನವರು ಕೂಡ ನಾವು ನಿಲ್ಸೋದಕ್ಕೆ ಆಗೋದಿಲ್ಲ, ನಿಮ್ಮ ಹತ್ರ ಏನಾದ್ರು ತಡೆಯಾಜ್ಞೆ ಇದ್ರೆ ಸ್ಟೇ ಆರ್ಡರ್ ಇದ್ರೆ ತಗೊಂಬಂದ್ ಕೊಡಿ ಅಂತ ಹೇಳ್ತಾರೆ. ನಾನು ಅವರನ್ನು ಸ್ಟೇಷನ್ಗೆ ಕರೆದಿದ್ದೀನಿ, ನೀವು ಸ್ಟೇಷನ್ಗೆ ನಡೀರಿ ಅಂತೇಳಿ ಲಕ್ಷ್ಮಣ್ಣನ ಗದರಿಸಿ ಕರ್ಕೊಂಡು ಹೋಗ್ತಾ ಇರುವಂತ ದೃಶ್ಯಗಳನ್ನ ನೋಡೋಣ ಬನ್ನಿ.
ಅವ್ರು ಅಲ್ಲಿ ಬಂದು ಇನ್ಸ್ಪೆಕ್ಟರ್ ಮಾತಾಡ್ತಾರೆ ಅಧಿಕಾರಿಗಳ ಹತ್ರ. ನೀವು ಒಂದ್ಸಲ ಬಂದು ಅಲ್ಲಿ ಮಾತಾಡಿ. ಅವ್ರು ಅಲ್ಲೇ ಇದ್ರಂತಲ್ಲ, ನೀವು ಅಲ್ಲಿ ಬನ್ನಿ, ನಿಮ್ಮ ಡಾಕ್ಯುಮೆಂಟ್ಸ್ ತಗೋ ಬನ್ನಿ, ಅವ್ರ ಡಾಕ್ಯುಮೆಂಟ್ಸ್ ಅಲ್ಲಿ ತರ್ತಾರೆ, ಅಲ್ಲಿ ಸಾಹೇಬ್ ಹತ್ರ ಬಿಟ್ಟು ಅಲ್ಲಿ ಬಂದು ಮಾತಾಡಿ ಒಂದ್ಸಲ.
ಇಲ್ಲ, ಪೊಲೀಸ್ ಬಂದಮೇಲೆ ಕಾನೂನು ಯಥಾಸ್ಥಿತಿ ನಿಲ್ಲಿಸ್ಬೇಕು
ನೋಡಪ್ಪ, ನಮಗೆ ಅವ್ರು ಹೇಳ್ತಾ ಇದಾರೆ ಸರ್ ನಾವು ಡಾಕ್ಯುಮೆಂಟ್ಸ್ ಅಲ್ಲೇ ಕೊಡ್ತೀವಿ, ಸ್ಟೇಷನ್ ಹತ್ರ ಬರೋಕೆ ಹೇಳಿ, ಸ್ಟೇಷನ್ ಹತ್ರ ಬನ್ನಿ.
ಅಂತ ಅವರು ಬರಬೇಕಲ್ಲ ಸರ್.
ಬರ್ತಾರೆ ಪಾಪ, ಅವ್ರ ಮಗನ ಅಲ್ಲಿದ್ದಾರಂತಲ್ಲ ಸ್ಟೇಷನ್ ಹತ್ರನೇ, ಅಲ್ಲೇ ಬಂದು ಮಾತಾಡಿ ಬನ್ನಿ, ಸ್ಟೇಷನ್ ಹತ್ರ ಬನ್ನಿ. ನೀವು ಬನ್ನಿ, ಇಲ್ಲಿ ಬಂದು ಏನು ಮಾಡ್ತೀರಾ? ಎಲ್ಲ ಸ್ಟೇಷನ್ ಹತ್ರ ಬನ್ನಿ ನೀವು.
ಅಲ್ಲ ಸರ್, ನಿಲ್ಲಿಸ್ಬೇಕು ಅಂತ ಅಷ್ಟೇ ಕೇಳ್ತಾ ಇದ್ದೀನಿ. ಇನ್ನೇನು ಇವಾಗ ನೀವಾಗ ನೀವು ಬಂದಾಗಲೇ ಅಲ್ಲ ಸರ್, ಹಾಂ
ನೋಡಪ್ಪ, ನಮಗೆ ಅಲ್ಲಿ ನಿಲ್ಸೋ ರೈಟ್ಸ್ ನಮಗಿಲ್ಲ, ತಿಳ್ಕೊಳ್ಳಿ ಒಂದು. ಅವ್ರು ಕೆಲಸ ಮಾಡಿ ನಿಲ್ಸೋ ರೈಟ್ಸ್ ನಮಗಿಲ್ಲ. ನಿಮ್ಮ ಕೋರ್ಟಿಂದ ಆರ್ಡರ್ ಇದೆಯಾ, ಬೇಕಾದ್ರೆ ಅಲ್ಲಿ ಮಾತಾಡೋಣ, ಸ್ಟೇಷನ್ ಹತ್ರ ಬನ್ನಿ, ಅರ್ಥ ಆಯ್ತಾ?
ಅಲ್ಲ ಸರ್, ನೀವು ಬಂದಾಗ ಅಲ್ಲ ಅಲ್ಲ ನೀವು ಬಂದಾಗ ನಿಮಗೆ ದೌರ್ಜನ್ಯ ಮಾತಾಡ್ತಾರೆ ಅಂದರೆ ಇನ್ನು ನಾವೆಲ್ಲ ಹೀಗೆ.
ನಾವು ಅದಕ್ಕೆ ಹೇಳ್ತಾ ಇದ್ದೀನಿ, ಸ್ಟೇಷನ್ ಹತ್ರ ಬನ್ನಿ, ಒಂದ್ಸಲ ಮಾತಾಡ್ರಿ. ಅಲ್ಲೇ ಬನ್ನಿ ಸ್ಟೇಷನ್ ಹತ್ರ.
ಸರಿ ಸರ್, ನಡಿ ಅಲ್ಲಿಗೆ ಹೋಗೋಣ.
ಹಾಂ ಬನ್ನಿ, ಸ್ಟೇಷನ್ ಹತ್ರ ಬನ್ನಿ.
ಇದು ನಮ್ಮ ತಾತನ ಕಾಲದಿಂದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ತೊಂಬತ್ತೆಂಟು ತೊಂಬತ್ತೊಂಬತ್ತರಿಂದ ಕಾನೇಶ್ವರಿ ನಂಬರ್ ಇದೆ. ಇದರಲ್ಲಿ ನಮಗೆ ಮೂವತ್ತಾರು ಅಡಿಗೆ ನೂರು ಅಡಿ ಪೇಪರ್ ಇದೆ. ಇದ್ರ ಪಕ್ಕದಲ್ಲಿ ಇವ್ರದ್ದು ಒಂದು ಸಣ್ಣ ಪೀಸ್ ಇದೆ, ಮೂವ ಇಪ್ಪತ್ತ್ಮೂರು ಬಾರ್ ಮೂರು ಸರ್ವೆ ನಂಬರ್.
ಮೈಮಣ್ಣ ಅಂತ ಮೈಮಣ್ಣ ಅಂತ ಅವ್ರದ್ದು ಭಾಗದಲ್ಲಿ ಇದೆ ಇಪ್ಪತ್ತ್ಮಾರು ಮೂರು ಮೂರು ಅಂತ.
ಕ್ಯಾಮ್ರಾ ನೋಡಿ.
ನಾನು ಹೇಳ್ತಾ ಇದ್ದೀನಿ ಅವ್ರಿಗೆ, ಸರ್ವೆ ಮಾಡಿ ನೀವು ಹಾಕ್ಕೊಳ್ಳಿ, ದೌರ್ಜನ್ಯ ಬೇಡ. ಬಂದರು ಅವರ ತಂದೆಗೆ ಹೇಳಿದೆ, ಅವ್ರು ಆಯಿತು ನಾನು ಮಾಡಿಸ್ತೀನಿ, ನನ್ನ ಹತ್ರ ಇದೆ ಅಂತೇಳಿ ಹೋದರು. ಬಿ ಸಿ ಎಂ ಮಂಜು ಇವತ್ತು ಬ ಗ್ರಾಮ ಪಂಚಾಯತಿ ಹಾಲಿ ಅಧ್ಯಕ್ಷ, ಬನ್ನೇರುಘಟ್ಟ ಗ್ರಾಮ ಪಂಚಾಯತಿ.
ಯಾವ ಗ್ರಾಮ ಪಂಚಾಯತ್
ಬಂದು ಜೆ ಸಿ ಬಿ ತಗೊಂಡು ಯಾವನೇನು ಕೇಳೋದು ಮಾಡ್ರೋ ನಾನು ಇದ್ದೀನಿ ಅಂದ್ಬಿಟ್ಟು ಏಕಾಏಕಿ ನೋಡಿ ಇವತ್ತು ಈ ಮಟ್ಟಕ್ಕೆ ಕಾಂಪೌಂಡ್ ಹಾಕಿದ್ದಾರೆ. ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಎ ಡಿ ಎಲ್ ಆರ್ ಕಡೆಯಿಂದ ಲೆಟ್ರ್ ಕೊಡಿಸಿದ್ದೀವಿ. ಇಷ್ಟೆಲ್ಲ ಕೊಡಿಸಿದ್ರು ಸಹ ಯಾವುದೇ ರೀತಿ ಇಲ್ಲಿ ಪೊಲೀಸ್ ಸ್ಟೇಷನ್ಗಾಗಿರಲಿ, ಕಾನೂನು ಕೊಟ್ಟಿರೋ ಪೇಪರ್ಗಾಗಲಿ ಯಾವುದೇ ರೀತಿ ಬೆಲೆ ಇಲ್ಲ.
ಸರ್, ಅಂದರೆ ನೀವು ಹೇಳ್ತಾ ಇರೋದು ಗ್ರಾಮ ಪಂಚಾಯತ್ ಅಧ್ಯಕ್ಷ ಹುದ್ದೆನ ಏನು ದುರುಪಯೋಗ ಪಡಿಸ್ಕೊತಾ
ಇವ್ರದ್ದು
ದುರುಪಯೋಗ ಮಾಡ್ಕೊಂಡು
ಇದ್ದಾರೆ ಅಂತ.
ಹೌದು, ಅವರೇ ಸ್ವತಃ ಬಂದು ನಿಂತ್ಕೊಂಡು ಕಾಂಪೌಂಡ್ ಹಾಕ್ಸ್ತಾ ಇದ್ದಾರೆ. ನಾನು ಅದನ್ನು ಹೇಳಿದ್ದೀನಿ, ಸರ್ವೆ ಮಾಡಿಸಿ ನಿಮ್ಮ ಜಾಗ ನೀವು ಹಾಕ್ಕೊಳ್ಳಿ, ನಮ್ದು ಏನು ಅಡ್ಡಿ ಇಲ್ಲ, ನಿಮ್ಮ ಜಾಗ ಏನಿದೆ ಅಂತ. ಇವ್ರು ಹೇಳ್ತಾರೆ ನನಗೆ ದಾರಿ ಬಿಟ್ಟಿರೋದಕ್ಕೆ ರಸ್ತೆಗೆ ಕೊಟ್ಟವ್ರಂತ. ರಸ್ತೆಗೆ ಸ್ಕೂಲ್ ಮಕ್ಕಳು ಓಡಾಡೋಕೆ ಆರು ಅಡಿ ದಾರಿ ಬಿಟ್ಟಿದ್ದಾರೆ ಅಂತೇಳಿ ಅವ್ರಿರೋ ಅಂಥ ಮನೆ ಜಾಗ ಕೊಟ್ಟಿರೋದು ಅರವತ್ತಡಿಗೆ ಅರವತ್ತಡಿ ಪೇಪರ್. ಪಂಚಾಯತಿಯವ್ರು ಇವರಿಂದ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ, ಇವ್ರಿಗೆ ಯಾವುದೇ ರೀತಿ ಪೇಪರ್ ಅವ್ರು ಕೊಡಲಿಲ್ಲ. ಅರವತ್ತಡಿಗೆ ನೂರು ಅಡಿ ಇದೆ, ಆ ರಸ್ತೆನೂ ಬೇಕಾದ್ರೆ ಸರ್ವೆ ಮಾಡಲಿ, ಅವ್ರು ಕೊಟ್ಟಿರೋ ಜಾಗನೂ ತೋರ್ ಗುರುತಿಸ್ಕೊಳ್ಳಿ. ಅದು ಬಿಟ್ಬಿಟ್ಟು ಇಲ್ಲಿ ಟೋಟಲ್ ಹತ್ತು ಕುಂಟೆ ಇದೆ, ಅದು ಸಾರ್ವಜನಿಕರು ಯಾರನ್ನು ಬಡವ್ರಿಗೆ ಏನಾರು ಕೊಡೋದು ಬಿಟ್ಟು ಇವರು ನಮ್ಮ ಜಾಗನೂ ಸಹ ಇದೆಲ್ಲ ನಂದೇ ನಂದೇ ಅಂತೇಳಿ ನೋಡಿ ಈ ಥರ ರೇಡಿಯಸ್ ಆಗಿ ಸರ್ವೆ ಮಾಡ್ಕೊಂಡು ಮಾಡ್ತಾಯಿದ್ದಾರೆ. ನಾನು ಮನವಿನೂ ಮಾಡ್ಕೊಂಡಿದ್ದೀನಿ ಇನ್ಸ್ಪೆಕ್ಟ್ರಿಗೆ, ಕಂಪ್ಲೇಂಟು ಕೊಟ್ಟಿದ್ದೀನಿ. ಇನ್ಸ್ಪೆಕ್ಟ್ರು ಸಹ ಇಲ್ಲಿ ನಮಗೆ ಎಷ್ಟೋ ಸರಿ ನಾನು ವೀಡಿಯೋಗಳೆಲ್ಲ ಪ್ರತಿಯೊಂದು ಅಪ್ಡೇಟ್ ಮಾಡ್ತಾಯಿದ್ರು ಸಹ ಇನ್ಸ್ಪೆಕ್ಟರ್ ಇದಕ್ಕೆ ಯಾವುದೇ ರೀತಿ ಸ್ಪಂದಿಸ್ತಾ ಇಲ್ಲ. ಮತ್ತು ನಾವು ತಾಲೂಕು ಆಫೀಸ್ ಕೊಟ್ಟಿದ್ದೀವಿ, ಮತ್ತು ಝೆಡ್ ಪಿಗೂ ಕೊಟ್ಟಿದ್ದೀವಿ, ಗ್ರಾಮ ಪಂಚಾಯತಿ ಕೊಟ್ಟಿದ್ದೀವಿ. ಹನ್ನೆರಡನೇ ತಾರೀಕು ಸರ್ವೆ ಇದೆ ಅಂತ. ಆ ಹನ್ನೆರಡನೇ ತಾರೀಕು ಸರ್ವೆ ಇದೆ ಅಂತ ಹೇಳಿದ್ರು ಕಂಟಿನ್ಯೂಷನಾಗಿ ಕಾಂಪೌಂಡ್ ಕಟ್ತಾ ಇದ್ದಾರೆ. ನಾನು ಹಂಗೂ ಹೇಳ್ಕೊತಾ ಇದ್ದೀನಿ, ದಯವಿಟ್ಟು ನಿಲ್ಲಿಸಿ, ಏನಿದೆ ನಿಮ್ಮ ಸರ್ವೆ ಮಾಡಿ ನಿಮ್ಮ ಜಾಗಕ್ಕೆ ನೀವು ಹಾಕ್ಕೊಳ್ಳಿ ಅಂತ. ಇವ್ರು ಯಾವುದೇ ರೀತಿ ಬೆಲೆ ಕೊಡ್ತಾ ಇಲ್ಲ. ಆದ ಕಾರಣದಿಂದ ನಾನು ಮೀಡಿಯಾ ಮೊರೆ ಬಂದಿದ್ದೀನಿ
ಈಗ ಗ್ರಾಮ ಠಾಣ ಅಂತ ಹೇಳ್ತಾ ಇದ್ರಲ್ಲ, ಈಗ ಪಂಚಾಯತಿಯವರಿಗೆ ನೀವು ಹೇಳಿದ್ರಾ?
ಸರ್. ನಾನು ಪಂಚಾಯತಿಗೆ ನೋಡಿ ನಾನು ಎಲ್ಲ ರೀತಿ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೀನಿ. ಅವರು ಖಾತೆ ಮಾಡೋದಕ್ಕೆ ಕೇಳಿದ್ರು, ನನ್ನ ಹತ್ರ ಕಂದಾಯ ಕಟ್ಕೊಂಡಿದ್ದೀನಿ, ಸೀಲ್ಡ್ ಹಿಡಿವೆ ಸರ್. ಹಾಗೂ ಪಂಚಾಯತ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಅವ್ರದ್ದು ಅಕ್ನಾಲೆಜ್ಮೆಂಟು, ಅದೇ ಪೊಲೀಸ್ ಅವರೇ ನಮಗೆ ಎ ಡಿ ಎಲ್ ಆರ್ಗೆ ಹಾಕಿ ಅಂತೇಳಿ ನಾನು ಭೂಮಾಪನ ಇಲಾಖೆಗೆ ಹಾಕಿದ್ದೀನಿ. ಅದ್ರ ಪ್ರಕಾರವಾಗಿ ಸ್ಟೇಷನ್ಗೆ ಕೊಟ್ಟಿದ್ದಾದಮೇಲೆ ನೋಡಿ, ಇದು ಪಂಚಾಯತಿಗೆ ನಮ್ಮ ಹೆಸರಲ್ಲಿರೋ ಇ ಸಿ ಕಂದಾಯ ಈ ಖಾತೆಗೋಸ್ಕರ ನಾನು ಕೇಳ್ಕೊಂಡಿರೋ ಮನವಿ, ಈ ಪೇಪರ್ಗಳಿಗೆಲ್ಲ ಯಾವುದಕ್ಕೂ ಪಂಚಾಯತಿಯಲ್ಲಿ ಸ್ಪಂದಿಸಿಲ್ಲ. ಆದ ಕಾರಣದಿಂದ ಇವಾಗ ನಾನು ಸರ್ವೆ ಮುಖಾಂತರ ಸ್ಕೆಚ್ ಮಾಡಿಸಿದ್ದೀನಿ. ಸ್ಕೆಚ್ಗೂ ಸಹ ಯಾವುದೇ ರೀತಿ ಇವ್ರು ಯಾರು ಬೆಲೆ ಕೊಡ್ತಾಯಿಲ್ಲ. ಆದ ಕಾರಣದಿಂದ ನಾನು ಮೀಡಿಯಾ ಮನೆ ಬಂದಿದ್ದೀನಿ.
ಅಧ್ಯಕ್ಷರಾಗಿ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಈಗ ಗ್ರಾಮ ಠಾಣಾ ಜಮೀನು ಅಕ್ರಮವಾಗಿ ಇವರು ಇದು ಮಾಡ್ಕೊತಾ ಇದ್ದಾರೆ ನಿರ್ಮಾಣ.
ಹೌದು ಸರ್, ಹೌದು ಸರ್, ಸ್ವತಃ ಅವರೇ ಬಂದು ನಿಂತ್ಕೊಂಡು ಜೆ ಸಿ ಬಿ ಅವ್ರ ತಂದೆಗೆ ಹೇಳಿದ್ಮೇಲೆ ಅವ್ರ ತಂದೆ ಸುಮ್ಮನೆ ಆದರು. ಇವರು ಅಧಿಕಾರಿ ಅಲ್ವಾ, ಆದ ಕಾರಣದಿಂದ ಡೈರೆಕ್ಟಾಗಿ ಬಂದು ಯಾರೇನು ಮಾಡ್ತಾರೆ ಯಾವನೇನು ಕೇಳೋದಿಲ್ಲ ಅಗಿ ಅಂತೇಳಿ ಜೆ ಸಿ ಬಿ ತೊಗೊಂಡು ಈ ಕೆಲಸ ಮಾಡಿ ಇಲ್ಲಿವರೆಗೂ ಪಾಯ ಹಾಕಿದ್ದಾರೆ. ಇದರ ಅಧಿಕಾರದ ದುರ್ಬಳಕೆಯಿಂದನೇ ಈ ಮಟ್ಟಕ್ಕೆ ಕೆಲಸ ಆಗ್ತಾಯಿದೆ ಹೊರತು ಬೇರೆ ಇಲ್ಲ ಸರ್. ಇವರು ಮೊದಲು ಅದೇ ಪಂಚಾಯತಿ ಆಗೋಕ್ಕಿಂತ ಮುಂಚೆ ಅಧ್ಯಕ್ಷರು ಇವರು ರೌಡಿ ಶೀಟರ್.
ರೌಡಿ ಶೀಟರ್ನ ಯಾವ ಆಧಾರದ ಮೇಲೆ ತೆಗೆದಿರೋ ಗೊತ್ತಿಲ್ಲ. ಎರಡು ಸಾವಿರದ ಹದಿನಾರರಲ್ಲಿ ಕೇಸಿತ್ತು, ಹದಿನೇಳರಲ್ಲಿ ತೆಗೆದು ಹದಿನೆಂಟರಲ್ಲಿ ಇವರು ಎಲೆಕ್ಷನ್ ನಿಂತ್ಕೊಂಡು ಝೆಡ್ ಪಿಗೂ ನಿಂತ್ಕೊಂಡಿದ್ರು, ಅಲ್ಲೂ ಗೆದ್ದಿದ್ದಾರೆ. ಆವಾಗಲೂ ರೌಡಿ ಶೀಟ್ ಇತ್ತು. ಯಾವ ಆಧಾರದ ಮೇಲೆ ಇವರು ನಮ್ಮ ಚುನಾವಣಾ ಆಯೋಗದವ್ರು ಬಿಟ್ಟಿದ್ದಾರೋ ಗೊತ್ತಿಲ್ಲ. ಈಗ ಆ ಚೇರ್ಮನ್ ಆಗೋಕ್ಕೋಸ್ಕರ ರೌಡಿ ಶೀಟನ್ನು ಒಬ್ಬ ಇನ್ಸ್ಪೆಕ್ಟರ್, ನಮ್ಮ ಮನೆ ಸಬ್ ಇನ್ಸ್ಪೆಕ್ಟ್ರು, ಅವ್ರ ಮುಖಾಂತರ ತೆಗೆಸ್ಕೊಂಡು ಈಗ ಅಧ್ಯಕ್ಷರಾಗಿದ್ದಾರೆ. ಆ ಒಂದು ರೌಡಿಸಮ್ ದುರ್ಬಳಕೆನೇ ಇವತ್ತು ಅಧಿಕಾರದಲ್ಲಿದ್ದು ಇಷ್ಟೆಲ್ಲ ಮಾಡೋಕ್ಕೆ ಒಂದು ಕಾರಣ.
ಈಗ ಇ ಒಗೆ ಮತ್ತು ಏನು ಗ್ರಾಮ ಪಂಚಾಯತಿ, ಕಂದಾಯ, ರೆವಿನ್ಯೂ ಇವ್ರಿಗೆಲ್ಲ ನೀವು
ಎಲ್ಲರಿಗೂ ಮನವಿ ಕೊಟ್ಟಿದ್ವಿ ಸರ್, ಎಲ್ಲರಿಗೂ ಕೊಟ್ಟಿದ್ವಿ, ಇ ಒ ಕೊಟ್ಟಿದ್ದೀವಿ.
ಅವ್ರೇನು
ಇ ಒ ಅವರು ಇವತ್ತವರೆಗೂ ಏನೂ ಸ್ಪಂದಿಸಿಲ್ಲ, ಮಾತಾಡಿಲ್ಲ. ನಾವು ಪಂಚಾಯತಿಲಿ ಚೇರ್ಮನ್ಗೆ ಇವರು ಸೆ ಪಿ ಡಿ ಒಗೆ ಹೇಳಿದ್ದೀವಿ. ಆಯಿತು, ಅವತ್ತು ಹನ್ನೆರಡನೇ ತಾರೀಕು ನನ್ನ ಕಡೆಯಿಂದ ಏನಾಗಿದೆ ನಾನು ಬಂದು ಅಲ್ಲಿ ನೋಡ್ತೀವಿ ಅಂತ ಹೇಳಿದ್ರೆ, ಮತ್ತು ಸೆಕ್ರೆಟ್ರಿನೂ ಹೇಳಿದ್ದಾರೆ ಹನ್ನೆರಡನೇ ತಾರೀಕು ನಾನು ಬರ್ತೀವಿ, ಅಲ್ಲಿವರೆಗೂ ಕೆಲಸ ಏನು ಮಾಡಬಾರ್ದು ಅಂದರು. ಆದರೂ ಇವ್ರು ಯಾರಿಗೂ ಬೆಲೆ ಕೊಡದೆ ಕಾಂಪೌಂಡ್ ಕಟ್ತಾಯಿದ್ದಾರೆ
ಈಗ ರಾತ್ರೋರಾತ್ರಿ ಕಾಂಪೌಂಡ್ಗಳು ಈಗ ಇವೆಲ್ಲ.
ಸರ್. ಇದು ಕಂಬ ಇದು ನಾವು ಈ ತೆಂಗಿನ ಗಿಡ ಉಣವಾಗಲೂ ಸಹ ನಾನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಪೊಲೀಸ್ ಸ್ಟೇಷನ್ ಯಾವುದೇ ರೀತಿ ಕ್ರಮ ಇವ್ರ ಮೇಲೆ ಜರುಗಿಸಿಲ್ಲ. ನಾವು ಹೇಳಿದ್ದೀವಿ ಅವ್ರದ್ದು ಜಾಗನ ಸರ್ವೆ ಮಾಡಿ ಅವ್ರು ಹಾಕ್ಕೊಳ್ಳಿ, ನಮ್ದು ಯಾವುದೇ ರೀತಿ ಅಡ್ಡಿ ಇಲ್ಲ. ಅದು ಬಿಟ್ಬಿಟ್ಟು ಈ ಥರ ದೌರ್ಜನ್ಯದ ಮಾತುಗಳು ಹಿಂಗೆ ಮಾತಾಡ್ತಾ ಇದ್ದಾರೆ.
ಒಟ್ಟಿನಲ್ಲಿ ಈ ರೀತಿಯಾಗಿ ದಿನದಿಂದ ದಿನಕ್ಕೆ ಬೆಂಗಳೂರು ಸುತ್ತಮುತ್ತಲು ಭೂಮಿಗಳಿಗಾಗಿಯೇ ಹೆಚ್ಚು ವಿವಾದಗಳು ಆಗ್ತಾ ಇರ್ತಕ್ಕಂಥದ್ದು, ಗಲಾಟೆಗಳು ಆಗ್ತಾ ಇರುವಂಥದ್ದು. ಈ ಪ್ರಕರಣಗಳು ಒಂದು ರೀತಿಯಾಗಿ ಅಂದ್ರೆ ಭೂಮಿಯ ಬೆಲೆ ಚಿನ್ನದಂತೆ ಮೇಲಕ್ಕೇರ್ತಾ ಹೋದ್ರೆ ಏನೆಲ್ಲ ಆಗುತ್ತೆ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿದೆ. ಈ ಹಿಂದೆ ಇದ್ದಂಥ ಸಂಬಂಧಗಳು, ಸಹೋದರತ್ವ, ಹಾಗೆಯೇ ಸ್ನೇಹ ಇದೆಲ್ಲವೂ ಕೂಡ ಮರೆಯಾಗಿ ಎಲ್ಲವೂ ದುಡ್ಡೇ ದೊಡ್ಡಪ್ಪ ಎಂಬಂತಾಗಿದೆ ಅನ್ನೋದಕ್ಕೆ ಇಂತಹ ಪ್ರಕರಣಗಳು ಸಾಕ್ಷಿ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.